Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅಂದರೆ ಪಕ್ಷ ಅಧಿಕಾರಕ್ಕೆ ಬಂದು 2 ವರ್ಷ ಆಗುವಾಗ ಇಡೀ ಕಾರ್ಯಕರ್ತರಿಗೆ ಕಿವಿಗೆ ಸಂತೋಷ ಆಗುವಂಥ ಒಂದು ಘೋಷಣೆಯನ್ನು ಪಕ್ಷ ಕೊಟ್ಟಿದೆ. ಆ ಘೋಷಣೆ ಏನು ಅಂದರೆ, ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ. ಇನ್ನು 3 ವರ್ಷ ಇದೆ ನಮ್ಮ ಸರ್ಕಾರ, 2 ವರ್ಷ ಪೂರ್ಣ ಆಗ್ತಾ ಇದೆ. ಕಾರ್ಯಕರ್ತರು ಏನು ಅಂತ ಪಕ್ಷ ನೆನಪು ಮಾಡಿಕೊಂಡಿದೆ. ಅದಕ್ಕೋಸ್ಕರ ಪಕ್ಷಕ್ಕೆ ಒಂದು ಚಪ್ಪಾಳೆಯನ್ನು ಹಾಕಬೇಕು ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ತೀನಿ. ಬಹುಶಃ ಒಂದು ಕಾಲ ಇತ್ತು, ಪಕ್ಷದ ಹೆಸರು ಹೇಳಿದರೆ ಗೆಲ್ತಿದ್ದಂಥ ಕಾಲ. ಹಿರಿಯರಿಗೆಲ್ಲ ಗೊತ್ತು, ಇಂದಿರಾ ಗಾಂಧಿ ಅವರು ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆಗಲಿ ಅವ್ರು ಗೆಲ್ತಾ ಇದ್ರು ಅಂತ ಒಂದು ಕಾಲ ಇತ್ತು ತಾನೇ ಕಾಂಗ್ರೆಸ್ಗೆ. ಬಿಜೆಪಿಯವರು ಒಂದು ಕಾಲ ಆ ಥರ ಬರುತ್ತೆ ಅಂತ ಯೋಚನೆ ಮಾಡಿದ್ರು. ಯಾರಾದ್ರೇನು ಮೋದಿ ಹೆಸರು ಸಾಕು, ನಾವು ಗೆದ್ದು ಬಿಡ್ತೀವಿ ಅಂತ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಅದು ನಡೆಯೋದಿಲ್ಲ ಅಂತೇಳಿ ಜನ ತೋರಿಸ್ಕೊಟ್ರು. ಇವತ್ತಿನ ಸಂದರ್ಭದಲ್ಲಿ ಬಂಧುಗಳೇ, ಪಕ್ಷನೇ ಎಲ್ಲವೂ ಅಲ್ಲ. ಇದನ್ನು ನಾನು ಅತ್ಯಂತ ಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಪಕ್ಷ ಒಂದು, ಪಕ್ಷದ ಕಾರ್ಯಕರ್ತ ಒಂದು, ಪಕ್ಷದ ಕಾರ್ಯಕ್ರಮ ಒಂದು, ಪಕ್ಷದ ಅಭ್ಯರ್ಥಿ ಒಂದು, ಪಕ್ಷದ ಅಭ್ಯರ್ಥಿಯ ವ್ಯಕ್ತಿತ್ವ ಮತ್ತು ಪ್ರಭಾವ, ನಮ್ಮ ಪಕ್ಷದ ವಿರೋಧಿ ಅಭ್ಯರ್ಥಿ ಮತ್ತು ಚುನಾವಣೆ ನಡೆಯುತ್ತಿರುವಂಥ ಸಂದರ್ಭ, ನಮ್ಮ ಮಾಧ್ಯಮ, ಸೋಷಿಯಲ್ ಮೀಡಿಯಾ, ನಮ್ಮ ರಿಸೋರ್ಸ್, ಇವೆಲ್ಲವೂ ಸೇರಿ ಒಂದು ಪಕ್ಷದ ಅಧಿಕಾರಕ್ಕೆ ಬರೋದು, ಗೆಲ್ಲೋದನ್ನು ತೀರ್ಮಾನ ಮಾಡುವಂಥ ಸ್ಥಿತಿಯಲ್ಲಿ ನಾವು ಇವತ್ತಿದ್ದೀವಿ. ಆದರೆ ಒಬ್ಬ ಕೆಪಿಸಿಸಿ ಸದಸ್ಯನಾಗಿ ಪಕ್ಷದ ಬಗ್ಗೆ ನನಗಿರುವಂಥ ಅಚಲವಾದ ನಂಬಿಕೆಯ ಆಧಾರದ ಮೇಲೆ ಹೇಳ್ತೇನೆ, ಇವೆಲ್ಲದರಲ್ಲೂ ಯಾವುದು ಮುಖ್ಯ ಅಂತ ನನ್ನ ಜೊತೆ ಒಬ್ಬರು ಕೇಳಿದರೆ ನಾನು ಮತ್ತೆ ಹೇಳ್ತೇನೆ, ಪಕ್ಷದ ಕಾರ್ಯಕರ್ತನೇ ಅತ್ಯಂತ ಮುಖ್ಯ ಆಗ್ತಾನೆ ಅಂತೇಳಿ. ಯಾಕೆ ಅಂತ? ಯಾಕೆ ಅಂದ್ರೆ ಉಳಿದ ಎಲ್ಲವನ್ನೂ ಕೂಡ ನಿರ್ವಹಿಸ್ಕೊಳ್ಬಹುದು, ಉಳಿದ ಎಲ್ಲವನ್ನೂ ಕೂಡ ಜನರ ಜೊತೆಗೆ ವ್ಯವಹರಿಸಬೇಕಾದವ, ಜನರ ಜೊತೆಗೆ ಸಂಪರ್ಕವನ್ನು ಸಾಧಿಸಬೇಕಾದವ, ಎಲ್ಲವನ್ನು ಮಾಡಬೇಕಾದವ ಪಕ್ಷದ ಕಾರ್ಯಕರ್ತನೇ. ಇವತ್ತು ಸಮಾಜದಲ್ಲಿ ಎಷ್ಟು ಜಾತಿವಾದಿ ಸಂಘಟನೆಗಳಿಲ್ಲ, ಎಷ್ಟು ಪ್ರತಿಗಾಮಿ ಸಂಘಟನೆಗಳಿಲ್ಲ, ಎಷ್ಟು ಮತೀಯವಾದಿ ಸಂಘಟನೆಗಳಿಲ್ಲ. ಇವೆಲ್ಲವೂ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ಮತೀಯವಾದಿ ಸಂಘಟನೆಗೆ ಒಳಗಾದಂಥ ಒಬ್ಬ ಯುವಕ ಅವನು ಯಾವತ್ತೂ ಕೂಡ ಕಾಂಗ್ರೆಸ್ಗೆ ಓಟ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಒಬ್ಬ ಜಾತಿವಾದಿ ಸಂಘಟನೆಯಲ್ಲಿ ಅತ್ಯಂತ ಸಕ್ರಿಯವಾಗಿರುವ ಒಬ್ಬ ವ್ಯಕ್ತಿ ಅವನು ಕಾಂಗ್ರೆಸ್ಗೆ ಓಟ್ ಹಾಕಕ್ಕೆ ಸಾಧ್ಯ ಇಲ್ಲ. ಅವನು ನೋಡೋದು ನನ್ನ ಜಾತಿಯವ ಕ್ಯಾಂಡಿಡೇಟ್ ಇದ್ದಾನ ಅಂತ ಹೊರತು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಇದ್ದಾನ ಅಂತಲ್ಲ ನೋಡೋದು. ಸರಿಯಾ? ಒಂದು ಪ್ರತಿಗಾಮಿ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇರುವವನು ಅವನು ಸಂವಿಧಾನ ವಿರೋಧಿಯಾಗಿರ್ತಾನೆ. ಅವನು ಸಂವಿಧಾನಕ್ಕೆ ಬದ್ಧವಾದಂತ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕಾಗಿಲ್ಲ. ಹಾಗಾದರೆ ಈ ಸಮಾಜದಲ್ಲಿ ಇರುವಂತ ಯುವಕರನ್ನ, ದೊಡ್ಡ ಬಹುಸಂಖ್ಯಾತ ಜನರನ್ನ ಒಂದು ತಾತ್ವಿಕತೆಯ ಆಧಾರದಲ್ಲಿ ಹಿಡಿದಿಟ್ಕೊಳ್ಬೇಕಾದಂತ ಕೆಲಸವನ್ನ ನಮ್ಮ ಪಕ್ಷದ ಕಾರ್ಯಕರ್ತ ಮಾಡ್ತಾನೆ. ಅವನು ಒಬ್ಬ ಮತೀಯವಾದಿಯ ಜೊತೆಗೆ ಹೋಗೋದಿಲ್ಲ, ಜಾತಿವಾದಿಯ ಜೊತೆಗೆ ಹೋಗೋದಿಲ್ಲ. ಅವನೊಬ್ಬ ಸಂವಿಧಾನಕ್ಕೆ ಬದ್ಧವನಾಗಿರ್ತಾನೆ. ಅವನು ಮಾತ್ರ ಕಾಂಗ್ರೆಸ್ಸಿನ ಆಸ್ತಿ ಆಗ್ತಾನೆ. ಬಂಧುಗಳೇ, ಈ ದೃಷ್ಟಿಯಲ್ಲಿ ಅತ್ಯಂತ ನಿರ್ಣಾಯಕವಾದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ, ನಾವು ಕಾರ್ಯಕರ್ತರ ಜವಾಬ್ದಾರಿ ಇದೆ. ಒಂದಂತೂ ನಾನು ಕೊನೆಗೆ ಹೇಳಲೇಬೇಕು, ನಮ್ಮ ಗ್ಯಾರಂಟಿ ಯೋಜನೆಗಳು ಏನು ನಮ್ಮ ಸರ್ಕಾರ ಅತ್ಯಂತ ವೈಜ್ಞಾನಿಕವಾದಂಥ ಯೋಜನೆಗಳನ್ನು ಈ ಜಗತ್ತಿನಲ್ಲಿ ಜಾರಿಗೆ ತಂದಿದೆ. ದೇಶದಲ್ಲಿ ಅಲ್ಲ, ರಾಜ್ಯದಲ್ಲಿ ಅಲ್ಲ, ಈ ಜಗತ್ತಿನಲ್ಲಿ ಜಾರಿಗೆ ತಂದಿದೆ. ಈ ಯೋಜನೆಯನ್ನ ಅತ್ಯಂತ ಸಮರ್ಪಕವಾಗಿ ಪ್ರಥಮವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಅದನ್ನು ಜಸ್ಟಿಫೈ ಮಾಡೋಕ್ಕಾಗೋದು. ಒಬ್ಬ ಬಿಜೆಪಿಯ ಮುಂದೆ ಎಲ್ಲ ಕಣ ಈ ಯೋಜನೆ ಯಾಕೆ ಗೊತ್ತಾ ಅಂತ ನನಗೆ ಅವನ ಬಾಯಿ ಮುಚ್ಚಿಸುವಷ್ಟು ಹೇಳಕ್ಕೆ ಸಾಧ್ಯ ಆಗಬೇಕು ಅಲ್ವಾ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ಯೋಜನೆ ಸರ್ಕಾರ ನೇರವಾಗಿ ಫಲಾನುಭವಿಗೆ ತಲುಪಿಸ್ತಾ ಇದೆ. ಆದ್ರಿಂದಾಗಿ ನಮ್ಗೊಂದು ತೊಂದರೆ ಆಗಿದೆ, ಕಾರ್ಯಕರ್ತರಿಗೆ ಕೆಲಸ ಇಲ್ಲ ಸರ್, ಕಾರ್ಯಕರ್ತರಿಗೆ ರೋಲ್ ಇಲ್ಲ ಅಂತ. ಕರೆಕ್ಟ್? ನಾವು ಅರ್ಜಿ ಹಾಕಿಸ್ಬೇಕಾಗಿಲ್ಲ, ನಾವು ಹೋಗಿ ಇದು ಮಾಡಬೇಕಾಗಿಲ್ಲ. ಸೊ ಇಷ್ಟು ದೊಡ್ಡ ಯೋಜನೆಯನ್ನ ಜನರಿಗೆ ತಲುಪಿಸುವಲ್ಲಿ ಕಾರ್ಯಕರ್ತನ ಸಹಭಾಗಿತ್ವ ಇಲ್ಲ ಅನ್ನೋದು ಒಂದು ನೆಗೆಟಿವ್ ಅಂತೇಳಿ ಆದರೂ ಕೂಡ ನಾನು ನಿಮ್ಗೆ ಹೇಳ್ತೀನಿ, ನಾವು ಮಾಡಬೇಕಾದಂಥ ಪಕ್ಷದ ಅಭಿವೃದ್ಧಿಯ ಕೆಲಸಗಳಿದೆ, ಸರ್ಕಾರದ ಅಭಿವೃದ್ಧಿಯ ಕೆಲಸಗಳಿದೆ, ಸರ್ಕಾರದ ಯೋಜನೆಗಳು ಏನು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ, ಇದನ್ನು ನಾವು ಪ್ರಮೋಟ್ ಮಾಡಬೇಕಾಗಿದೆ, ಇದನ್ನು ನಾವು ಜನರ ಮಧ್ಯೆ ತಗೊಂಡು ಹೋಗ್ಬೇಕಾಗಿದೆ. ಈ ಒಂದು ದೊಡ್ಡ ಕೆಲಸವನ್ನ ನಾವು ನೀವೆಲ್ಲರೂ ಮಾಡಬೇಕು. ಪಕ್ಷದ ಒಬ್ಬ ಕಾರ್ಯಕರ್ತ ಯಾವತ್ತು ನನಗೂ ಅಧಿಕಾರ ಬಂದಿದೆ, ನನ್ನ ಪಕ್ಷವೂ ಅಧಿಕಾರಕ್ಕೆ ಬಂದಿದೆ ಅನ್ನೋದನ್ನ ಫೀಲ್ ಮಾಡ್ತಾನೋ ಅವತ್ತು ಪಕ್ಷ ಗೆಲ್ತದೆ, ಸರ್ಕಾರ ಗೆಲ್ತದೆ, ಕಾಂಗ್ರೆಸ್ ಗೆಲ್ತದೆ. ಎಲ್ಲಿಯಾದರೂ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಮ್ಗೆ ಅಧಿಕಾರ ಬಂದಿಲ್ಲ, ನಾವು ಇದರ ಭಾಗ ಆಗಿಲ್ಲ ಅಂತ ಏನಾದರೂ ಯೋಚನೆ ಬಂದಿದ್ರೆ ಸನ್ಮಾನ್ಯ ಶಾಸಕರು, ಸಚಿವರು, ಪಕ್ಷದ ನಾಯಕರು, ನಮ್ಮ ಅಧ್ಯಕ್ಷರ ಜೊತೆಗೆ ನಾನು ಕೇಳ್ತಾ ಇದ್ದೇನೆ, ಇಡೀ ನಮ್ಮ ಜಿಲ್ಲೆಯ ಒಳಗಡೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಮಗೂ ಅಧಿಕಾರ ಬಂದಿದೆ, ನಾವು ಅಧಿಕಾರದಲ್ಲಿದ್ದೀವಿ, ನಾವು ಅಧಿಕಾರ ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ಫೀಲಿಂಗ್ ಅನ್ನ ನಾವು ಇನ್ನು ಉಳಿದ 3 ವರ್ಷಗಳಲ್ಲಿ ಕಾರ್ಯಕರ್ತರಿಗೆ ತಲುಪಿಸಲೇಬೇಕಾಗಿದೆ. ಹಾಗೆ ಆಗಿದ್ದೇ ಆದರೆ ಖಂಡಿತವಾಗಿ ನಾವು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮುಂದಿನ ಗ್ರಾಮ ಪಂಚಾಯತಿ, ಮುಂದಿನ ವಿಧಾನಸಭೆಯನ್ನ ಅತ್ಯಂತ ಸಲೀಸಾಗಿ ಗೆಲ್ತೇವೆ ಅಂತ ಹೇಳುವಂತ ಒಂದು ಅಭಿಪ್ರಾಯವನ್ನ ನಿಮ್ಮ ಮುಂದೆ ಪ್ರಕಟಿಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.